ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಎಲ್ಲ ತರಹದ ಬಾಧೆಗಳಿಂದ ನಮಗೆ ರಕ್ಷಣೆ ದೊರೆಯಬೇಕೆಂದರೆ ನಾವು ಪ್ರತಿನಿತ್ಯ ಭೂತರಾಜರ ಈ ಸ್ತೋತ್ರವನ್ನು ಪಠಿಸಬೇಕು. ಭೂತರಾಜರ ಸ್ತೋತ್ರ. ಭೂತರಾಜ ನಮಸ್ತುಭ್ಯಂ ವಾದಿರಾಜ ಗುರೋಪ್ರಿಯ ವಿದ್ರಾವ್ಯ ಸರ್ವಬಾಧಂ ನ ಸದಾ ತ್ವಂ ರಕ್ಷಣಂ ಕುರು. ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸಬೇಕು. ನಾವು ಮನೆಯಿಂದ ಹೊರಗಡೆ ಹೋಗುವಾಗ, ಪ್ರಯಾಣ ಮಾಡುವಾಗ ಭೂತರಾಜರ ದರ್ಶನ ಹಾಗೂ ಭೂತರಾಜರ ಸ್ಮರಣೆ ಮಾಡುವುದರಿಂದ ಯಾವುದೇ ತರಹದ ಅಪಘಾತದ ಭಯ ಇರುವುದಿಲ್ಲ ಹಾಗೂ ನಾವು ಸುರಕ್ಷಿತವಾಗಿರುವಂತೆ ಭೂತರಾಜರು ನಮಗೆ ರಕ್ಷಣೆ ಮಾಡುತ್ತಾರೆ. ಭೂತರಾಜರ ಭಾವಚಿತ್ರವನ್ನು ಮನೆಯ ಮುಂದೆ ಎಲ್ಲರೂ ಅವಶ್ಯವಾಗಿ ಹಾಕಬೇಕು. ಅಂದರೆ ಹೊರಗಡೆ ಹೋಗುವಾಗ, ಮನೆಯಲ್ಲಿ ಇರುವಾಗ ನಮಗೆ ಯಾವುದೇ ತರಹದ ಭೂತ ಪ್ರೇತಗಳ ಭಯವಿರುವುದಿಲ್ಲ. ಆದ್ದರಿಂದ ಎಲ್ಲ ತರಹದ ರಕ್ಷಣೆ ದೊರೆಯಬೇಕೆಂದರೆ ನಾವು ಭೂತರಾಜರ ಸ್ಮರಣೆ ಮಾಡಲೇಬೇಕು. ಮೊದಲಿಗೆ ಭೂತರಾಜರು ಯಾರು ಎಂಬ ಬಗ್ಗೆ ತಿಳಿಯೋಣ. ಪುರಾಣದಲ್ಲಿ ಭೂತರಾಜರ ಕುರಿತು ಒಂದು ಕಥೆಯನ್ನು ಉಲ್ಲೇಖಿಸಲಾಗಿದೆ. ಶ್ರೀ ವಾದಿರಾಜರ ಮಹಿಮೆ ಅಗಮ್ಯವಾಗಿದೆ. ವಾದಿರಾಜರ ಅನೇಕ ಶಿಷ್ಯರಲ್ಲಿ ಭೂತನಾರಾಯಣ ಎಂಬ ಸೇವಕರು ಒಬ್ಬರು. ಮನೆಯ ಮುಂದೆ ಭೂತರಾಜರ ಒಂದು ಭಾವಚಿತ್ರವನ್ನು ಹಾಕುವುದರಿಂದ ಮನೆಗಳಲ್ಲಿ ಯಾವುದೇ ಭೂತ ಪ್ರೇತಗಳ ಸಂಚಾರ ಆಗುವುದಿಲ್ಲ. ಭೂತರಾಜರ ಭಾವಚಿತ್ರ ಇದ್ದರೆ ಮನೆಯಲ್ಲಿ ಯಾವುದೇ ಭಯ ಭೀತಿ ಇಲ್ಲದೆ ಸುಖವಾಗಿ ಜೀವಿಸಬಹುದು. ಭೂತರಾಜರ ಫೋಟೋ ನಮ್ಮ ಮನೆಯ ಮುಂದೆ ಹಾಕುವುದರಿಂದ ಮನೆಗೆ ರಕ್ಷಣೆ ದೊರೆಯುತ್ತದೆ. ಭೂತರಾಜರ ಹೆಸರನ್ನು ಸ್ಮರಣೆ ಮಾಡುವುದರಿಂದ ಅಪಘಾತ, ಆತಂಕ ಹಾಗೂ ಮನೆಯಲ್ಲಿ ಸ್ತ್ರೀಯರು, ಮಕ್ಕಳು ಒಬ್ಬರೇ ಇದ್ದಾಗ ಭೂತರಾಜರನ್ನು ಸ್ಮರಿಸುವುದರಿಂದ ಯಾವುದೇ ಭಯಪಡುವ ಅಗತ್ಯವಿಲ್ಲ. ಈ ಸಮಯದಲ್ಲಿ ಭೂತರಾಜರು ನಮ್ಮನ್ನು ರಕ್ಷಣೆ ಮಾಡುತ್ತಾರೆ. ನಾವು ಕಷ್ಟದಲ್ಲಿದ್ದಾಗ ವಾದಿರಾಜ ಗುರುಸಾರ್ವಭೌಮರ ಹಾಗೂ ಭೂತರಾಜರ ಸ್ಮರಣೆ ಮಾಡುವುದರಿಂದ ನಮ್ಮ ಎಲ್ಲ ಕಷ್ಟಗಳು, ದುಃಖಗಳು ಪರಿಹಾರವಾಗುತ್ತವೆ.
ಭೂತರಾಜರು ವಾದಿರಾಜರಿಗೆ ಅತ್ಯಂತ ಪ್ರಿಯರಾಗಿರುವ ಸೇವಕರಾಗಿದ್ದಾರೆ. ಇಲ್ಲಿ ಒಂದು ಕಥೆಯನ್ನು ಉಲ್ಲೇಖಿಸಲಾಗಿದೆ. ಶ್ರೀರಾಮದೇವರು ಸೀತಾಪಹರಣ ಮಾಡಿದ ರಾವಣನನ್ನು ಸಂಹಾರ ಮಾಡಿದ್ದರಿಂದ ರಾಮನಿಗೆ ಬ್ರಹ್ಮಹತ್ಯಾ ದೋಷ ಬಂತು ಎಂದು ಹೇಳಲಾಗುತ್ತದೆ. ಆದರೆ ಭಗವಂತನಿಗೆ ಯಾವ ದೋಷವೂ ತಟ್ಟುವುದಿಲ್ಲ. ಲೋಕದ ದೃಷ್ಟಿಯಲ್ಲಿ ರಾವಣನನ್ನು ಸಂಹಾರ ಮಾಡಿದ್ದರಿಂದ ಬ್ರಹ್ಮಹತ್ಯಾ ದೋಷ ಬಂತು ಎಂದು ಹೇಳುತ್ತಾರೆ. ಇದರಿಂದ ಬಂದ ಪಾಪವನ್ನು ಯಾರು ಸ್ವೀಕಾರ ಮಾಡುತ್ತೀರಿ ಎಂದು ಕೇಳಿದಾಗ ಒಬ್ಬ ಬ್ರಾಹ್ಮಣ ಭಗವಂತನಲ್ಲಿ ಬಂದು ಗರ್ವದಿಂದ ಈ ಬ್ರಹ್ಮಹತ್ಯೆ ಪಾಪವನ್ನು ತಾನು ಸ್ವೀಕಾರ ಮಾಡುವುದಾಗಿ ಹೇಳುತ್ತಾನೆ. ಗರ್ವವನ್ನು ತೋರಿಸಿದ ಆ ಬ್ರಾಹ್ಮಣನಿಗೆ ಬ್ರಹ್ಮ ರಾಕ್ಷಸನಾಗು ಎಂದು ಶ್ರೀರಾಮನು ಶಾಪವನ್ನು ಕೊಡುತ್ತಾನೆ. ಆಗ ಆ ಬ್ರಾಹ್ಮಣನು ಶ್ರೀರಾಮನಲ್ಲಿ ಇನ್ನು ಮುಂದೆ ತಾನು ಗರ್ವ ತೋರಿಸುವುದಿಲ್ಲ, ತನ್ನ ಅಪರಾಧವನ್ನು ಕ್ಷಮೆ ಮಾಡಿ ನನ್ನ ಶಾಪವನ್ನು ಪರಿಹಾರ ಮಾಡು ಎಂದು ದೈನ್ಯದಿಂದ ಕೇಳಿಕೊಂಡಾಗ ಶ್ರೀರಾಮದೇವರು ಆ ಬ್ರಾಹ್ಮಣನಿಗೆ ತಾನು ಕೊಟ್ಟ ಶಾಪ ಪರಿಹಾರವಾಗಬೇಕೆಂದರೆ ಕಲಿಯುಗದಲ್ಲಿ ಭಾವಿ ಸಮೀರರಾದ ವಾದಿರಾಜರ ಪಾದಸೇವೆಯನ್ನು ಮಾಡಬೇಕು. ಇದರಿಂದ ಬ್ರಹ್ಮರಾಕ್ಷಸ ಶಾಪ ಪರಿಹಾರವಾಗಿ ಮುಂದೆ ಭಾವಿ ರುದ್ರದೇವರ ಪದವಿಯು ಪ್ರಾಪ್ತಿಯಾಗುತ್ತದೆ ಎಂದು ಶ್ರೀರಾಮನು ಆ ಬ್ರಾಹ್ಮಣನಿಗೆ ಹೇಳಿ ಅವನ ಮೇಲೆ ಅನುಗ್ರಹವನ್ನು ಮಾಡುತ್ತಾರೆ. ಶ್ರೀರಾಮದೇವರ ಶಾಪದಂತೆ ಆ ಬ್ರಾಹ್ಮಣನು ಬ್ರಹ್ಮರಾಕ್ಷಸನಾಗಿ ದೇಹವನ್ನು ಬಿಟ್ಟು ಇನ್ನೊಂದು ಅಂಶದಿಂದ ಬದರಿಯಲ್ಲಿ ಒಬ್ಬ ರಾಜನ ವಿದ್ವಾಂಸನಾಗಿ ಪ್ರಕಾಂಡ ಪಂಡಿತನಾಗಿ ಎಲ್ಲರನ್ನೂ ವಾದದಲ್ಲಿ ಸೋಲಿಸುತ್ತಿದ್ದನು. ಅದೇ ಸಮಯಕ್ಕೆ ಶ್ರೀ ವಾದಿರಾಜರು ಈ ಪ್ರದೇಶಕ್ಕೆ ಬಂದು ರಾಜನ ಆಸ್ಥಾನಕ್ಕೆ ಬಂದಾಗ ಈ ಬ್ರಾಹ್ಮಣ ವಾದಿರಾಜರೊಂದಿಗೆ ವಾದದಲ್ಲಿ ಸೋಲುತ್ತಾನೆ. ನಂತರ ಆ ಬ್ರಾಹ್ಮಣ ದೇಹ ತ್ಯಾಗ ಮಾಡಿ ಬ್ರಹ್ಮ ರಾಕ್ಷಸ ದೇಹದಲ್ಲಿ ಸೇರಿಕೊಳ್ಳುತ್ತಾನೆ. ಆ ಬ್ರಹ್ಮ ರಾಕ್ಷಸನೇ ಕಲಿಯುಗದಲ್ಲಿ ಮಂಗಳೂರಿನ ಹತ್ತಿರ ಇರುವ ನಾರಳ ಕ್ಷೇತ್ರದಲ್ಲಿ ನಾರಾಯಣಾಚಾರ್ಯ ಎಂಬ ಬ್ರಾಹ್ಮಣನಾಗಿ ಜನಿಸುತ್ತಾನೆ ಹಾಗೂ ಶ್ರೀ ವಾದಿರಾಜರ ಪ್ರಿಯ ಸೇವಕನಾಗಿ ಇರುತ್ತಾನೆ. ಆ ಸಮಯದಲ್ಲಿ ಅಲ್ಲಿ ವಾದಿರಾಜರು ಹಾಗೂ ವ್ಯಾಸರಾಜರ ಸಮಾಗಮವಾಗುತ್ತದೆ. ವಾದಿರಾಜರು ಅಸಂಪ್ರಜ್ಞಾತ ಸಮಾಧಿಯಲ್ಲಿ ಇರುವಾಗ, ಅಂದರೆ ಭಗವಂತನ ಧ್ಯಾನದಲ್ಲಿ ಮಗ್ನರಾಗಿದ್ದಾಗ, ಆಗ ಸಾಧನಿ ದ್ವಾದಶಿ ಇರುತ್ತದೆ.
ಅಸಂಪ್ರಜ್ಞಾತ ಸಮಾಧಿಯಲ್ಲಿ ಇದ್ದಾಗ ಸ್ನಾನ, ಜಪ, ಸಂಧ್ಯಾ ವಂದನೆ ಮಾಡದಿದ್ದರೆ ದೋಷವಿಲ್ಲ. ಆದರೆ ಉಳಿದವರು ಸಮಯಕ್ಕೆ ಸರಿಯಾಗಿ ಸಂಧ್ಯಾ ವಂದನೆ, ಜಪ, ತಪ ಮಾಡದಿದ್ದರೆ ದೋಷವು ತಟ್ಟುತ್ತದೆ. ವಾದಿರಾಜರು ತಮ್ಮ ಹೃದಯದಲ್ಲಿಯೇ ಹಯಗ್ರೀವ ದೇವರನ್ನು ಆರಾಧನೆ ಮಾಡಿದ ಮಹಾನುಭಾವರು. ಹೀಗಿರುವಾಗ ಅಸಂಪ್ರಜ್ಞಾತ ಸ್ಥಿತಿಯಲ್ಲಿರುವ ವಾದಿರಾಜರನ್ನು ಶಿಷ್ಯರು ಅನೇಕ ಬಾರಿ ತೀರ್ಥಕ್ಕಾಗಿ ಕರೆದಾಗ ವಾದಿರಾಜರು ಅಸಂಪ್ರಜ್ಞಾತ ಸ್ಥಿತಿಯಿಂದ ಎದ್ದು ಆಗಲಿ ಎಂದು ಸ್ನಾನ ಮಾಡಿ ಊರ್ಧ್ವಪುಂಡ್ರಗಳನ್ನು ಧರಿಸಿ ತೀರ್ಥವನ್ನು ಹಾಗೂ ಭೋಜನವನ್ನು ಸ್ವೀಕಾರ ಮಾಡುತ್ತಾರೆ. ಆಗ ಎಲ್ಲ ಶಿಷ್ಯಂದಿರು ವಾದಿರಾಜರು ಸಂಧ್ಯಾವಂದನೆ, ಜಪ, ತಪ, ಅನುಷ್ಠಾನ, ಪೂಜೆ ಇಲ್ಲದೆ ತೀರ್ಥವನ್ನು ಹೇಗೆ ತೆಗೆದುಕೊಂಡರು ಎಂದು ಆಶ್ಚರ್ಯಚಕಿತರಾಗುತ್ತಾರೆ. ನಾರಾಯಣಾಚಾರ್ಯರು ಸಹ ವಾದಿರಾಜರು ಯಾವುದೇ ಅನುಷ್ಠಾನವಿಲ್ಲದೆ ಇದು ಹೇಗೆ ಸಾಧ್ಯ ಎಂದು ಯೋಚನೆ ಮಾಡುತ್ತಾ ಇರುವಾಗ ವಾದಿರಾಜರು ಸಂಚಾರಕ್ಕೆ ಹೊರಡುತ್ತಾರೆ. ನಾರಾಯಣಾಚಾರ್ಯರು ಸಹ ವಾದಿರಾಜರನ್ನು ಹಿಂಬಾಲಿಸುತ್ತಾರೆ. ವಾದಿರಾಜರು ಒಂದು ಅರಣ್ಯ ಪ್ರದೇಶದಲ್ಲಿ ನೀರು ಹರಿಯುತ್ತಿರುವ ಸ್ಥಳಕ್ಕೆ ಬಂದು ಒಂದು ದಡದಲ್ಲಿ ತಾವು ಸ್ವೀಕಾರ ಮಾಡಿದ ಎಲ್ಲ ಪದಾರ್ಥಗಳನ್ನು ಹೊಸದಾಗಿ ಊಟಕ್ಕೆ ಎಲೆ ಬಡಿಸಿದ ರೀತಿಯಲ್ಲಿ ಎಲ್ಲವನ್ನೂ ಪ್ರತ್ಯೇಕವಾಗಿ ತೆಗೆದಿಟ್ಟು ದೇವರ ಪೂಜಾದಿಗಳನ್ನೆಲ್ಲ ಮುಗಿಸಿ ದೇವರಿಗೆ ಸಮರ್ಪಿಸಿ ನಂತರ ಪುನಃ ತಾವು ಭೋಜನವನ್ನು ಮಾಡುತ್ತಾರೆ. ಇದನ್ನೆಲ್ಲ ಮರದ ಮರೆಯಲ್ಲಿ ನಿಂತು ನೋಡುತ್ತಿದ್ದ ನಾರಾಯಣಾಚಾರ್ಯರು ವಾದಿರಾಜರ ಕುರಿತು ತಪ್ಪು ತಿಳಿದಿದ್ದಕ್ಕಾಗಿ ತಾವು ಪಶ್ಚಾತ್ತಾಪ ಪಟ್ಟುಕೊಳ್ಳುತ್ತಾರೆ. ಹಾಗೂ ವಾದಿರಾಜರು ತಾವು ಏಕಾಂತದಲ್ಲಿ ಮಾಡಿದ ಪೂಜೆ ಇತ್ಯಾದಿಗಳನ್ನು ಕಳ್ಳತನದಿಂದ ನೋಡಿದ ಈ ನಾರಾಯಣಾಚಾರ್ಯರಿಗೆ ಬ್ರಹ್ಮರಾಕ್ಷಸನಾಗು ಎಂದು ಶಾಪವನ್ನು ಕೊಡುತ್ತಾರೆ. ನಂತರ ನಾರಾಯಣಾಚಾರ್ಯರು ವಾದಿರಾಜರ ಕಾಲಿಗೆ ಬಿದ್ದು ತನ್ನನ್ನು ಕ್ಷಮಿಸುವಂತೆ ಕೇಳಿಕೊಳ್ಳುತ್ತಾರೆ. ಆಗ ವಾದಿರಾಜರು ಶಾಪಗ್ರಸ್ತನಾದ ಭೂತನಾರಾಯಣಾಚಾರ್ಯರಿಗೆ ಬದರಿಗೆ ಹೋಗಿ ಅಲ್ಲಿ ಒಂದು ಮರದ ಮೇಲೆ ಕುಳಿತು ಒಂದು ಪ್ರಶ್ನೆಯನ್ನು ಕೇಳು, ಆ ಪ್ರಶ್ನೆಯನ್ನು ಕೇಳಿದಾಗ ಯಾರು ಉತ್ತರ ಕೊಡುವುದಿಲ್ಲವೋ ಅವರನ್ನು ತಿಂದು ಹಾಕು ಎಂದು ಹೇಳುತ್ತಾರೆ. ಅದರಂತೆ ತನ್ನ ಬ್ರಹ್ಮಹತ್ಯಾ ದೋಷವನ್ನು ಕಳೆದುಕೊಳ್ಳಲು ನಾರಾಯಣಾಚಾರ್ಯರು ಬದರಿಗೆ ಹೋಗಿ ಅಲ್ಲಿ ಒಂದು ಮರದ ಮೇಲೆ ಕುಳಿತು ಅಲ್ಲಿ ಬಂದವರಿಗೆಲ್ಲ ಆಕಾಮಾ ವೈ ಕೋನ ಸ್ನಾತಃ ಎಂದು ಪ್ರಶ್ನೆಯನ್ನು ಕೇಳುತ್ತಾರೆ.
ಇದರ ಅರ್ಥ ಆಷಾಢ, ಕಾರ್ತೀಕ, ಮಾಘ ಹಾಗೂ ವೈಶಾಖ ಈ 4 ತಿಂಗಳಲ್ಲಿ ಯಾರು ಸ್ನಾನವನ್ನು ಮಾಡುವುದಿಲ್ಲ ಎಂದು ಕೇಳು ಎಂದು ಹೇಳುತ್ತಾರೆ. ಈ ಪ್ರಶ್ನೆಗೆ ಉತ್ತರವನ್ನು ಕೊಡದೇ ಇರುವವರನ್ನು ನೀನು ತಿಂದು ಹಾಕು ಎಂದು ಹೇಳುತ್ತಾರೆ. ಅದರಂತೆ ನಾರಾಯಣಾಚಾರ್ಯರು ಬ್ರಹ್ಮರಾಕ್ಷಸನಾಗಿ ಮರದ ಮೇಲೆ ಕುಳಿತು ಅಲ್ಲಿ ಬಂದವರಿಗೆಲ್ಲ ಈ ಪ್ರಶ್ನೆಯನ್ನು ಕೇಳಿ ಉತ್ತರ ಕೊಡದೇ ಇರುವವರನ್ನು ತಿಂದು ಹಾಕುತ್ತಿದ್ದರು. ಅದೇ ಸಮಯಕ್ಕೆ ವಾದಿರಾಜರು ಬದರಿಗೆ ಸಂಚಾರ ಮಾಡುತ್ತಾ ಬರುವಾಗ ಶಾಪಗ್ರಸ್ತನಾದ ನಾರಾಯಣಾಚಾರ್ಯರು ವಾದಿರಾಜರೊಂದಿಗೆ ವಾದಕ್ಕೆ ಇಳಿಯುತ್ತಾರೆ. ಅದೇ ಸಮಯದಲ್ಲಿ ಶ್ರೀಕೃಷ್ಣನಿಂದ ಶಪಿತರಾದ ರುದ್ರದೇವರ ಅವತಾರವಾದ ಅಶ್ವತ್ಥಾಮಾಚಾರ್ಯರು ಸಹ ಅಲ್ಲಿ ಸಂಚಾರ ಮಾಡುತ್ತಾ ಇದ್ದರು. ಆಗ ವಾದಿರಾಜರು ಅಶ್ವತ್ಥಾಮಾಚಾರ್ಯರನ್ನು ಕರೆದು ಭೂತನಾರಾಯಣಾಚಾರ್ಯ ಹಾಗೂ ತಮ್ಮಲ್ಲಿ ನಡೆಯುವ ವಾದಗಳಿಗೆ ನಿರ್ಣಾಯಕರಾಗುವಂತೆ ವಿನಂತಿಸುತ್ತಾರೆ. ನಂತರ ಬ್ರಹ್ಮರಾಕ್ಷಸನಾಗಿದ್ದ ನಾರಾಯಣಾಚಾರ್ಯರು ವಾದಿರಾಜರಿಗೆ ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾರೆ. ವಾದಿರಾಜರು ಅವರ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದಾಗ ವಾದದಲ್ಲಿ ವಾದಿರಾಜರಿಗೆ ಸೋಲಿಸಲು ಭೂತನಾರಾಯಣಾಚಾರ್ಯರಿಗೆ ಆಗುವುದಿಲ್ಲ. ಆಗ ಅಶ್ವತ್ಥಾಮಾಚಾರ್ಯರು ಭೂತನಾರಾಯಣಾಚಾರ್ಯರಿಗೆ ನೀವು ಸೋತಿದ್ದೀರಿ ಎಂದು ಹೇಳುತ್ತಾರೆ ಹಾಗೂ ವಾದಿರಾಜರು ಜಯಶಾಲಿಯಾಗುತ್ತಾರೆ. ಆಗ ಬ್ರಹ್ಮರಾಕ್ಷಸನಾದ ನಾರಾಯಣಾಚಾರ್ಯರು ವಾದಿರಾಜರಿಗೆ ಆಕಾಮಾವೈ ಕೋನ ಸ್ನಾತಃ ಎಂದು ವಾದಿರಾಜರಿಗೆ ಪ್ರಶ್ನೆ ಕೇಳುತ್ತಾರೆ. ಆಗ ವಾದಿರಾಜರು ನಾರಾಯಣಾಚಾರ್ಯರಿಗೆ ನೀನೇ ಸ್ನಾನ ಮಾಡಲಿಲ್ಲ ಎಂದು ಉತ್ತರಿಸುತ್ತಾರೆ. ಆಗ ವಾದಿರಾಜರು ನಾರಾಯಣಾಚಾರ್ಯರಿಗೆ ಬ್ರಹ್ಮರಾಕ್ಷಸನಾದ ನೀನೇ ಈ 4 ತಿಂಗಳು ಸ್ನಾನವನ್ನು ಮಾಡಲಿಲ್ಲ ಎಂದು ಉತ್ತರಿಸುತ್ತಾರೆ. ಹಾಗೂ ವಾದಿರಾಜರು ನಾರಾಯಣಾಚಾರ್ಯರಿಗೆ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟವರೇ ನನ್ನ ಜೀವನದಲ್ಲಿ ಗುರು ಆಗುತ್ತಾರೆ ಎಂದು ಹೇಳಿದ್ದರು. ಅದರಂತೆ ವಾದಿರಾಜರೇ ಈ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟು ಜಯಶಾಲಿಯಾಗಿ ಭೂತನಾರಾಯಣಾಚಾರ್ಯರ ಬ್ರಹ್ಮರಾಕ್ಷಸನ ಜನ್ಮವು ಪರಿಹಾರವಾಗುವಂತೆ ಮಾಡುತ್ತಾರೆ. ಆಗ ಭೂತನಾರಾಯಣಾಚಾರ್ಯರು ವಾದಿರಾಜರ ಪಾದಕ್ಕೆ ಬಿದ್ದು ನಿಮ್ಮ ಪಾದ ಸೇವೆ ಮಾಡುವ ಭಾಗ್ಯ ಕೊಡಿ ಎಂದು ಪ್ರಾರ್ಥಿಸಿದಾಗ ಶ್ರೀರಾಮನ ಅನುಗ್ರಹದಂತೆ ನಾರಾಯಣಾಚಾರ್ಯರಿಂದ ವಾದಿರಾಜರು ಸಾಧನೆಗಳನ್ನು ಮಾಡಿಸಿ ಅವರಿಗೆ ತತ್ವೋಪದೇಶಗಳನ್ನು ನೀಡಿ ನಾರಾಯಣಾಚಾರ್ಯರಿಗೆ ಮುಂದಿನ ರುದ್ರ ಪದವಿ ದೊರೆಯುವಂತೆ ಅನುಗ್ರಹ ಮಾಡುತ್ತಾರೆ. ವಾದಿರಾಜರು ಭಾವಿ ಸಮೀರರಾಗಿ ಭೂತನಾರಾಯಣಾಚಾರ್ಯರಿಗೆ ಭಾವಿ ರುದ್ರರಾಗುವಂತೆ ಅನುಗ್ರಹ ಮಾಡುತ್ತಾರೆ. ಈ ಭೂತನಾರಾಯಣಾಚಾರ್ಯರೇ ಭೂತರಾಜರು. ವಾದಿರಾಜರ ಕಾರುಣ್ಯ ಹಾಗೂ ಅನುಗ್ರಹದಿಂದ ಭೂತರಾಜರಿಗೆ ಇಷ್ಟೊಂದು ಪ್ರಖ್ಯಾತಿ ಬಂದಿದೆ. ಸೋದೆ ಕ್ಷೇತ್ರದಲ್ಲಿ ಇಂದಿಗೂ ಭೂತರಾಜರ ಸನ್ನಿಧಾನದಿಂದ ಕೂಡಿದ್ದು ಅಲ್ಲಿಗೆ ಬಂದ ಭಕ್ತರಿಗೆ ರಕ್ಷಣೆಯನ್ನು ಕೊಟ್ಟು ಭಕ್ತರ ಎಲ್ಲ ಕಷ್ಟಗಳನ್ನು ಕಳೆದು ಮನಸ್ಸಿಗೆ ನೆಮ್ಮದಿ ದೊರೆಯುವಂತೆ ಶ್ರೀ ವಾದಿರಾಜರು ಹಾಗೂ ಭೂತರಾಜರು ಅನುಗ್ರಹವನ್ನು ಮಾಡುತ್ತಾರೆ. ಆದ್ದರಿಂದ ಮನಸ್ಸಿಗೆ ತುಂಬ ಬೇಸರವಾದಾಗ ಹಾಗೂ ಕಷ್ಟಗಳನ್ನು ಎದುರಿಸುತ್ತಿದ್ದಾಗ ಸೋದೆ ಕ್ಷೇತ್ರಕ್ಕೆ ಬಂದು ವಾದಿರಾಜರ ಹಾಗೂ ಭೂತರಾಜರ ಸೇವೆಯನ್ನು ಮಾಡಿ ನಮ್ಮ ಕಷ್ಟಗಳನ್ನು ವಾದಿರಾಜರ ಮುಂದೆ ಹೇಳಿಕೊಂಡಾಗ ವಾದಿರಾಜರು ಖಂಡಿತವಾಗಿಯೂ ನಮ್ಮ ಮೇಲೆ ಅನುಗ್ರಹ ಮಾಡಿ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುತ್ತಾರೆ. ಸೋದೆ ಕ್ಷೇತ್ರದಲ್ಲಿ ರಮಾ ತ್ರಿವಿಕ್ರಮ ದೇವರು ಇದ್ದು ನಮ್ಮನ್ನು ಅನುಗ್ರಹಿಸುತ್ತಾರೆ. ಹೀಗೆ ವಾದಿರಾಜರ ಅನುಗ್ರಹದಿಂದ ಪ್ರಸಿದ್ಧಿ ಪಡೆದ ಭೂತರಾಜರ ಸ್ಮರಣೆ ಮಾಡುವುದರಿಂದ ನಮಗೆ ಯಾವುದೇ ಭೂತ ಪ್ರೇತಗಳ ಭಯ ಇರುವುದಿಲ್ಲ. ಭೂತರಾಜರನ್ನು ಭೂತನಾಥ, ನಾರಾಯಣ ಭೂತ ಎಂತಲೂ ಕರೆಯುತ್ತಾರೆ. ಭೂತರಾಜರನ್ನು ವಿಶೇಷವಾಗಿ ಕೆಂಪು ಹೂಗಳಿಂದ ಆರಾಧಿಸುತ್ತಾರೆ. ವಾದಿರಾಜರ ಸ್ಮರಣೆ, ಭೂತರಾಜರ ಸ್ಮರಣೆ ಹಾಗೂ ಅವರ ಸೇವೆಯನ್ನು ಮಾಡಿ ಅನೇಕ ಜನರು ತಮ್ಮ ಎಲ್ಲ ಕಷ್ಟಗಳನ್ನು ಪರಿಹರಿಸಿಕೊಂಡಿದ್ದಾರೆ.